ಸ್ನೇಹಿತರೆ, ಇವತ್ತು ಮತ್ತೊಂದು ಪ್ರಚಲಿತ ವಿಚಾರದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಅದೇನಪ್ಪ ಅಂತಂದರೆ, ನಿನ್ನೆ ದಿನ ಎಲ್ಲ ಪತ್ರಿಕೆಗಳಲ್ಲಿ, ಪತ್ರಿಕೆಗಳ ಮುಖಪುಟದಲ್ಲಿ ಕೇಂದ್ರ ಸರ್ಕಾರದ ಮುಖಭಂಗವಾಗುವಂತಹ ಒಂದು ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಐತಿಹಾಸಿಕ ತೀರ್ಪು ಅದು. ಸಾಮಾನ್ಯವಾಗಿ ಜನ ಇತ್ತೀಚೆಗೆ ಕೆಲವರು ಮಾತಾಡ್ಕೋತಾರೆ, ಕೇಂದ್ರ ಸರ್ಕಾರವು ನ್ಯಾಯಾಂಗದ ಮೇಲೂ ತನ್ನ ಪ್ರಭಾವವನ್ನು ಬೀರಿ ನ್ಯಾಯವನ್ನು ಕೊಂಡುಕೊಳ್ಳಲಾಗ್ತದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ ಜನರಲ್ಲಿ, ಆರೋಪದ ವಿಚಾರ ಜನರಲ್ಲಿದೆ. ಆದರೂ ಸಂವಿಧಾನದ ರಕ್ಷಕ ಅನ್ಸ್ಕೊಂಡಿರ್ತಕ್ಕಂಥ watch dog of the constitution Supreme Court ಬಹಳ ಎಚ್ಚರದಿಂದ ಇರ್ತದೆ, ಯಾವುದೇ ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ಆಗಾಗ್ಗೆ ಏನಾದರೂ ಸಂವಿಧಾನದ ಆಶಯಗಳಿಗೆ ತೊಂದರೆ ಆದರೆ ಅದನ್ನು ತಡೆಯುವಂತಹ, ಜನರಲ್ಲಿ ಈ ನ್ಯಾಯಾಂಗದ ಬಗ್ಗೆ ಒಂದು ರೀತಿಯ ಭರವಸೆಯನ್ನು ಮೂಡಿಸುವಂತಹ ತೀರ್ಪುಗಳನ್ನು ಸುಪ್ರೀಂ ಕೋರ್ಟ್ ಕೊಡ್ತಾ ಇರ್ತದೆ. ಸೊ ಅದೇ ಥರದ ಅಸಂವಿಧಾನಿಕವಾದಂತಹ ನಿರ್ಧಾರ ಕೇಂದ್ರ ಸರ್ಕಾರ ತಗೊಂಡ್ರೆ ಅದು ತಪ್ಪು, ಅದನ್ನು ನಿಲ್ಲಿಸಬೇಕು ಅಂತ ದಿಟ್ಟವಾಗಿ ಹೇಳುವಂಥ ಒಂದು ವ್ಯವಸ್ಥೆ ಅಂದರೆ ನ್ಯಾಯಾಂಗ ವ್ಯವಸ್ಥೆ. ಏನಪ್ಪ ಆ ಸುದ್ದಿ ಅಂದರೆ, electoral bonds, ಚುನಾವಣಾ ಬಾಂಡ್ಗಳನ್ನು ನಿಲ್ಲಿಸಬೇಕು, ಅದನ್ನು ಕೊಡ್ತಾ ಇರ್ತಕ್ಕಂಥ SBIಗೆ ನಿರ್ದೇಶನವನ್ನು ಕೊಟ್ಟು ಆ ಎಲೆಕ್ಟ್ರಲ್ ಬಾಂಡ್ಗಳನ್ನು ಕೊಡೋದನ್ನ ನಿಲ್ಲಿಸಬೇಕು, ಸಂಪೂರ್ಣವಾದಂತಹ ಮಾಹಿತಿಯನ್ನು ಕಲೆ ಹಾಕಿ ಜನರಿಗೆ ಅದನ್ನು ತಿಳಿಸ್ಬೇಕು. ಯಾಕೆಂದರೆ it violates the citizens right to information. ಸರ್ಕಾರದ ಯಾವುದೇ ವಿಚಾರವನ್ನು ತಿಳ್ಕೊಳ್ಳುವಂಥ ಹಕ್ಕು ಮತದಾರನಿಗೆ ಅಥವಾ ಜನರಿಗೆ ಇದೆ. ಇವ್ರು ಮಾಡ್ತಾ ಇರುವಂಥ ಕೆಲಸ ಏನಪ್ಪ ಅಂದರೆ, ಎಲೆಕ್ಟ್ರಲ್ ಬಾಂಡಿಂಗ್, ಚುನಾವಣಾ ಬಾ ಸಾರಿ electoral bonds, ಚುನಾವಣಾ ಬಾಂಡ್ಗಳು, ಇದು ಮುಚ್ಚಾಕ್ಬೇಕು, ಬಹಳ ಗೌಪ್ಯವಾಗಿ ನಡೀತಕ್ಕಂಥ ಕೆಲಸ ಅಂಥೇಳಿ ನಿನ್ನೆ ಮೊನ್ನೆ ದಿನ ಐತಿಹಾಸಿಕವಾದಂಥ ತೀರ್ಪನ್ನು ಕೊಡ್ತು. ಏನಪ್ಪ ಇದು? What is this electoral bond? ಈ ಎಲೆಕ್ಟ್ರಲ್ ಬಾಂಡ್ ಅಥವಾ ಚುನಾವಣಾ ಬಾಂಡ್ ಅಂದ್ರೆ ಏನು ಅನ್ನೋದನ್ನ ಇಲ್ಲೊಂದು ಡೆಫಿನೇಷನ್ ಅಲ್ಲಿ ಹೇಳಿದ್ದೀವಿ. Electoral bonds are money instruments that act as promissory notes or bearer bonds that can be purchased by individuals or companies in India. ಇಲ್ಲಿ ಚುನಾವಣಾ ಬಾಂಡ್ಗಳನ್ನು ವ್ಯಕ್ತಿಗಳು ಅಥವಾ ಕಂಪನಿಗಳು ಕೊಂಡುಕೊಂಡು ಅದನ್ನ ರಾಜಕೀಯ ಪಕ್ಷಗಳಿಗೆ ದೇಣಿಗೆಯಾಗಿ ಕೊಡ್ತಕ್ಕಂಥದ್ದನ್ನ electoral bonds ಅಥವಾ ಚುನಾವಣಾ ಬಾಂಡ್ಗಳು ಅಂತ ಕರಿತೀವಿ. Again, I read it. Electoral bonds are money instruments that act as promissory notes or bearer bonds that can be purchased by individuals or companies, and these bonds are issued specifically for the contribution of funds to political parties. ರಾಜಕೀಯ ಪಕ್ಷಗಳು ಬೇಕು, ಯಾಕಂದ್ರೆ ಅವಕ್ಕೂ ಹಣಕಾಸು ಬೆಂಬಲ ಬೇಕಾಗಿದೆ. ಅವರ ಕಚೇರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಯವರಿಗೆ ಸಂಬಳ ಕೊಡಬೇಕಾಗ್ತದೆ. ಅನಂತರ ಎಲೆಕ್ಟ್ರಿಕ್ ಬಿಲ್ ಕಟ್ಟಬೇಕಾಗ್ತದೆ, ಬಾಡಿಗೆ, ಕಟ್ಟಡಗಳ ಬಾಡಿಗೆ ಕೊಡಬೇಕಾಗ್ತದೆ. ಅದಕ್ಕೆ ಫೈನಾನ್ಸಿಯಲ್ ಸಪೋರ್ಟ್ ಬೇಕು. ಅದು ಜನರಿಂದ ತಗೊಳ್ತಾರೆ. ಅದು ಗೌಪ್ಯವಾಗಿರ್ಬೇಕಂತೆ. ಈ electoral bonds ಕೊಡ್ತಕ್ಕಂಥವ್ರು, ತಗೊಳ್ತಕ್ಕಂಥವ್ರು ಮತ್ತು ಯಾವ ಪಾರ್ಟಿಗಳು ಕೊಡ್ತಾರೆ ಅನ್ನೋದು ಜನಕ್ಕೆ ಗೊತ್ತಾಗಬಾರ್ದು. ಈ ರೀತಿಯ ನಿರ್ಧಾರವನ್ನು 2018ರಲ್ಲಿ ಆಗಿನ ಹಣಕಾಸು ಮಂತ್ರಿಯಾಗಿದ್ದಂಥ ಅರುಣ್ ಜೇಟ್ಲಿರವರು ತಗೊಂಡಿದ್ರು. ಅದಕ್ಕೆ ತಕ್ಕ ಬೇಕಾದಂತಹ ಆ್ಯಕ್ಟ್ಗಳನ್ನು ಬದಲಾಯಿಸಿದ್ರು. ಅಂದರೆ ಈ ಎಲೆಕ್ಟ್ರಲ್ ಬಾಂಡ್ಗಳ ಮೂಲಕ ಹಣವನ್ನು ಸಂಗ್ರಹಿಸುವಂಥದ್ದು ಅದು ಗೌಪ್ಯವಾಗಿರಬೇಕು, ಜನಕ್ಕೆ ಗೊತ್ತಾಗಬಾರ್ದು.
ಅಂತೆಲ್ಲ ನಿರ್ಧಾರಗಳನ್ನು ತೆಗೆದುಕೊಂಡಿದ್ರು. ಇದು ಏನಕ್ಕೆಲ್ಲ ಕಾರಣವಾಗ್ತದೆ ಅಂತ ಸುಪ್ರೀಂ ಕೋರ್ಟ್ ತೀರ್ಮಾನ ತಗೊಂಡಿದೆ ಅಂದ್ರೆ, it violates the citizens' right to information. ಮತದಾರರ ಅಥವಾ ಪ್ರಜೆಗಳ ಹಕ್ಕೇನಿದೆ, ತಿಳಿದುಕೊಳ್ಳುವಂಥ ಮಾಹಿತಿ ಹಕ್ಕು, ಅದು ಉಲ್ಲಂಘನೆಯಾಗಿರ್ತದೆ. It promotes corruption, ಭ್ರಷ್ಟಾಚಾರಕ್ಕೆ ಅನುವು ಮಾಡಿಕೊಡ್ತದೆ. And there is a legitimate possibility of quid pro quo ಅಂತ. ಕ್ವಿಡ್ ಪ್ರೋ ಕೋ ಅಂದ್ರೆ ಕೊಡು ತಕೋ. ನಿಮಗೆ ಸರ್ಕಾರಕ್ಕೆ 10 ರೂಪಾಯಿ ಕೊಟ್ಬಿಟ್ಟು 90 ರೂಪಾಯಿ ಲಾಭವನ್ನು ಪಡ್ಕೊಳ್ತಕ್ಕಂಥ ಕೆಲವು ಕಂಪನಿಗಳು ಇದ್ದಾವೆ. ಅದನ್ನು ಕ್ವಿಡ್ ಪ್ರೋ ಕೋ. ಕಂಪನಿಗಳೇ ಆಗಲಿ ಅಥವಾ ವ್ಯಕ್ತಿಗಳೇ ಆಗಲಿ ಸರ್ಕಾರಕ್ಕೆ ದುಡ್ಡನ್ನು ಕೊಡ್ತಾ ಇದ್ದಾರೆ ಅಂದರೆ ಸುಮ್ಮನೆ ಕೊಡ್ತಾ ಇಲ್ಲ ಅವರು. ಏನಾದ್ರೂ ಎಕ್ಸ್ಪೆಕ್ಟೇಷನ್, ನಿರೀಕ್ಷೆ ಇಟ್ಕೊಂಡೇನೆ ಅವ್ರು ಕೊಡ್ತಾರೆ. ಇದಾಗುತ್ತೆ. So there is a legitimate possibility of quid pro quo. ಹಣದ ದುರುಪಯೋಗ ಮಾಡಿಕೊಳ್ಳುವ ದುರುದ್ದೇಶ ರಾಜಕೀಯ ಪಕ್ಷಗಳು ಮತ್ತು ದೇಣಿಗೆ ನೀಡುವವರ ನಡುವೆ ಪರಸ್ಪರ ಲಾಭ ಹಿತಾಸಕ್ತಿ ಕೆಲಸ ಮಾಡಲಿದೆ. ಕೊಡುವ ಮತ್ತು ತೆಗೆದುಕೊಳ್ಳುವ, ಅದನ್ನು ಕ್ವಿಡ್ ಪ್ರೋ ಕೋ. ಇಲ್ಲಿ ರಾಜಕೀಯ ಪಕ್ಷಗಳು ಮತ್ತು ದೇಣಿಗೆ ನೀಡುವವರ, ಯಾರು ಡೊನೇಟ್ ಮಾಡ್ತಾ ಇದ್ದಾರೆ, ಅವರ ನಡುವೆ ಪರಸ್ಪರ ಲಾಭ ಹಿತಾಸಕ್ತಿ ಕೆಲಸ ಮಾಡಲಿದೆ ಅಂತ ಆ ವಾದವನ್ನು ಮಂಡಿಸಿ ತಿಳಿಸಿ, ಇದನ್ನು ತಕ್ಷಣವೇ ನಿಲ್ಲಿಸಬೇಕು. SBI ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇಂಥ ಬಾಂಡ್ಗಳನ್ನು ಕೊಡ್ತಕ್ಕಂಥ ನಿಲ್ಲಿಸಬೇಕು ಅಂಥೇಳಿ ಐತಿಹಾಸಿಕವಾದಂಥ ತೀರ್ಪನ್ನು ಕೊಟ್ಟಿದೆ. ಅತ್ಯಂತ ಬಹಳ ಒಳ್ಳೆಯ ಸಂವಿಧಾನವನ್ನು ರಕ್ಷಿಸುವಂತಹ ತೀರ್ಪು ಇದು. ಇದರ ಬೆನ್ನಲ್ಲೇ ಇವತ್ತಿನ ಪತ್ರಿಕೆಯಲ್ಲಿನ ಸುದ್ದಿ ಏನಪ್ಪಾ ಅಂತಂದ್ರೆ, ಹೀಗೆ ದೇಣಿಗೆಯಾಗಿ ಪಡೆದುಕೊಂಡಂತಹ ಹಣದ ವಿಚಾರದಲ್ಲಿ ತೆರಿಗೆಯನ್ನು ಕಟ್ಟಲಿಲ್ಲ ಅಂತ ಹೇಳಿ ಕಾಂಗ್ರೆಸ್ನ ಅಕೌಂಟ್ಗಳೇನಿದಾವೆ, ಅಕೌಂಟ್ಗಳನ್ನು ಸ್ಥಗಿತಗೊಳಿಸಿದೆ ಗೊಳಿಸಲಾಗಿದೆ. ಅದೇನು ಬರೀ ಕಾಂಗ್ರೆಸ್ ಪಕ್ಷದ ಈ ಅಕೌಂಟ್ಗಳನ್ನು ಯಾಕೆ ಸ್ಥಗಿತಗೊಳಿಸಬೇಕಾಗಿತ್ತು? ಯಾಕೆಂದರೆ 10,000 ಕೋಟಿಯಷ್ಟು ಬಿಜೆಪಿ ಸರ್ಕಾರ, ಬಿಜೆಪಿ ಪಕ್ಷ ಸಂಗ್ರಹಿಸಿದೆ ಈ ಬಾಂಡ್ ಮೂಲಕ. ಆದರೆ 1500 ಕೋಟಿ ಸಂಗ್ರಹಿಸಿರುವಂಥ ಕಾಂಗ್ರೆಸ್ನ ಈ ಅಕೌಂಟ್ಗಳನ್ನು, ಖಾತೆಗಳನ್ನು ಸ್ಥಗಿತಗೊಳಿಸಿ ಹಣವನ್ನು ತೆಗೆದುಕೊಳ್ಳದೇ ಇರೋ ರೀತಿಯಲ್ಲಿ ಮಾಡಿದ್ರು. ಅದು ಅಪೀಲ್ ಹೋದಾಗ ಒಂದೇ ಗಳಿಗೆನಲ್ಲಿ ಅದು ತೆರವುಗೊಳಿಸಲಾಗಿದೆ. ಏನು ಈ ಕಾಂಗ್ರೆಸ್ಗೆ ತೊಂದರೆಯಾಗಿತ್ತು, ಅದು ನಿವಾರಣೆಯಾಗಿದೆ. ಸೊ ಈ ಥರದ ತೀರ್ಪುಗಳು ಬರ್ತಿರೋದು ಪ್ರಜಾಪ್ರಭುತ್ವ ಇನ್ನೂ ಜೀವಂತವಾಗಿದೆ. ಪ್ರಜಾಪ್ರಭುತ್ವದ ಒಂದು ಬೈಬಲ್ ಅಂತ ಏನು ಹೇಳ್ತೀವಿ, ಕಾನ್ಸ್ಟಿಟ್ಯೂಷನ್, ಆ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ಆಶಯಗಳನ್ನು ರಕ್ಷಣೆ ಮಾಡಲಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ತಮಗೆಲ್ಲ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.